ಜಾತಿ ಆಧಾರಿತ ಜನತಿಗಣತಿ ಮಾಡಬೇಕೇ ಬೇಡವೇ ಅನ್ನೋ ಪ್ರಶ್ನೆ ರಾಜಕೀಯದಿಂದ ಹಿಡಿದು ಜನರ ಮನೆ ಮಾತಾಗಿಬಿಟ್ಟಿದೆ. ಇತ್ತೀಚಿನ ದಿನಗಳಲ್ಲಿ ಈ ವಿಷಯವೇ ದೇಶಾದ್ಯಂತ ಚರ್ಚೆಗೆ ಕಾರಣವಾಗಿದೆ. ಆದರೆ ಇದರಲ್ಲಿ ಗೊಂದಲವೇ ಹೆಚ್ಚು. ಒಬ್ಬರಿಗೆ ಇದು ಸಾಮಾಜಿಕ ನ್ಯಾಯದ ಹಾದಿ ಅನಿಸುತ್ತದೆ, ಮತ್ತೊಬ್ಬರಿಗೆ ಇದು ಸಮಾಜದಲ್ಲಿ ಹೊಸ ವಿಭಜನೆ ತರಬಹುದು ಅನ್ನೋ ಭಯ. ಹಿಂದುಳಿದ ವರ್ಗಗಳ ನಿಜವಾದ ಅಂಕಿಅಂಶ ಗೊತ್ತಾಗುತ್ತದೆ. ಸರ್ಕಾರದ ಯೋಜನೆಗಳು ಸರಿಯಾದವರಿಗೆ ತಲುಪುತ್ತದೆ. ಸಾಮಾಜಿಕ ಸಮಾನತೆ ಸಾಧ್ಯತೆ. ಸಮಾಜ ಇನ್ನಷ್ಟು ಜಾತಿ ಆಧಾರಿತವಾಗಬಹುದು. ರಾಜಕೀಯ ಪಕ್ಷಗಳು ಮತ ಬ್ಯಾಂಕ್ಗಾಗಿ ದುರುಪಯೋಗ ಮಾಡಬಹುದು. ರಾಷ್ಟ್ರ ಏಕತೆ ಕುಗ್ಗುವ ಭೀತಿ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ನಮ್ಮ ದೇಶದಲ್ಲಿ ಜಾತಿ ಇಲ್ಲದ ಮನುಷ್ಯನೇ ಇಲ್ಲವೆನ್ನಬಹುದು. ಕುಲ ಕಸುಬಿನ ಕಾರಣ ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ ಎಂದು ಬಸವಣ್ಣನವರು ಪ್ರಶ್ನಿಸುತ್ತಾರೆ. ಸ್ನೇಹಿತರೆ, ಎಲ್ಲರೂ ತಾಯಿಯ ಗರ್ಭದಿಂದಲೇ ಹುಟ್ಟಿದ್ದು, ಯಾರಾದರೂ ಕಿವಿಯಲ್ಲಿ ಹುಟ್ಟಿದ್ದಾರೆ ಎಂದು ಪ್ರಶ್ನೆ ಕೂಡ ಬರಬಹುದು. ಸ್ನೇಹಿತರೆ, ಮಾನವೀಯತೆಯ ತಳಹದಿಯ ಮೇಲೆ ಎಲ್ಲರನ್ನೂ ಒಂದುಗೂಡಿಸಲು ಪ್ರಯತ್ನಿಸಿದವರೇ ಹೊರತು ಜಾತಿಗಳನ್ನು ವರ್ಗೀಕರಿಸಲು ಅಲ್ಲ, ಗಟ್ಟಿಗೊಳಿಸಲೂ ಅಲ್ಲ, ಮೀಸಲನ್ನು ಪಡೆಯಲು ಮೊದಲವೇ ಅಲ್ಲ. ಆದರೆ ಅವರ ಹೋರಾಟವು ನಂತರ ಕ್ರಮೇಣ ಒಂದು ಜಾತಿಯಾಗಿ ಅದರೊಳಗೆ ನಾನಾ ಉಪಜಾತಿಗಳಾಗಿ ವಿಂಗಡಣೆಗೊಂಡಿರುವುದು ಇಂದಿನ ವಿಪರ್ಯಾಸವಾಗಿದೆ. ಭಾರತೀಯ ಧರ್ಮಶಾಸ್ತ್ರಗಳ ಪ್ರಕಾರ ಧರ್ಮ ಎಂದರೆ ಸತ್ಯ, ನೀತಿ, ದಯೆ, ಸಮಾನತೆ, ಶಾಂತಿ, ಆಧ್ಯಾತ್ಮಿಕ ಮೌಲ್ಯಗಳನ್ನು ಒಳಗೊಂಡಿದ್ದು ಇವುಗಳ ತಾತ್ವಿಕ ಮತ್ತು ಸಾಮಾಜಿಕ ಚಿಂತನೆಯನ್ನು ಮಾಡಿದಾಗ ಕಂಡುಬರುವ ಸಂಗತಿ. ಸ್ನೇಹಿತರೆ, ಇಂದಿನ ದಿನಮಾನಗಳಲ್ಲಿ ಯಾವುದೇ ಧರ್ಮವಿರಲಿ ಅದು ತನ್ನ ಮೂಲ ಧರ್ಮ ಸಂಸ್ಥಾಪಕರ ಉಪದೇಶಗಳಿಗೆ ಅನುಗುಣವಾಗಿ ಶುದ್ಧ ರೂಪದಲ್ಲಿ ಉಳಿಯದೆ ಜಾತಿ, ಉಪಜಾತಿಗಳಾಗಿ ವಿಭಜನೆಗೊಂಡಿದೆ. ಪರಸ್ಪರ ವೈರುಧ್ಯಗಳಿಂದ ಕೂಡಿದ ಈ ಜಾತಿಗಳು ಮತ್ತು ಉಪಜಾತಿಗಳು ಕೆಲವು ಸಮಾನ ನಂಬಿಕೆಗಳು ಮತ್ತು ಆಚರಣೆಗಳ ಆಧಾರದ ಮೇಲೆ ಜೈನ, ಬೌದ್ಧ, ಹಿಂದೂ ಇತ್ಯಾದಿ ವಿಶಿಷ್ಟ ಹೆಸರಿನ ಧರ್ಮಗಳಾಗಿವೆ. ಇವು ನಿಜವಾದ ಧರ್ಮಗಳಲ್ಲ, ಮತಧರ್ಮಗಳು. ಆಯಾಯ ಧರ್ಮೀಯರು ತಮ್ಮ ಮೂಲ ಧರ್ಮದ ಉಪದೇಶದಂತೆ ನಡೆಯದೆ ಸ್ವಾರ್ಥ ಮತ್ತು ಲಾಭದ ಗಳಿಕೆಗಾಗಿ ಕವಲು ದಾರಿಯನ್ನು ಹಿಡಿದಿದ್ದಾರೆ.
ನೋಡಿ ಸ್ನೇಹಿತರೆ, ಭಾರತದ ಸ್ವಾತಂತ್ರ್ಯ ಹೋರಾಟದ ಕಾಲಘಟ್ಟದಲ್ಲಿ ದೇಶದ ಜನತೆ ಗಾಂಧೀಜಿಯವರ ನೇತೃತ್ವದಲ್ಲಿ ಸಂಘಟಿಸಿದ ಕಾಂಗ್ರೆಸ್ ಪಕ್ಷ ಬ್ರಿಟಿಷರ ದಾಸ್ಯದಿಂದ ಪಾರಾಗಲು ಜಾತಿ ಮತಗಳ ಚೌಕಟ್ಟನ್ನು ಮೀರಿ ಒಂದುಗೂಡಿತ್ತು. ಆದರೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಪಕ್ಷವನ್ನು ವಿಸರ್ಜನೆಗೊಳಿಸಬೇಕೆಂಬ ಗಾಂಧೀಜಿಯವರ ಆಶಯಕ್ಕೆ ವಿರುದ್ಧವಾಗಿ ನಡೆದ ಹಲವಾರು ಪ್ರಭಾವಿ ನಾಯಕರ ನಾಯಕತ್ವದಲ್ಲಿ ಬೇರೆ ಬೇರೆ ರಾಜಕೀಯ ಪಕ್ಷಗಳು ರೂಪುಗೊಂಡವು. ಧರ್ಮವೂ ಇದೇ ರೀತಿ ಅವನತಿಯನ್ನು ಹೊಂದಿದೆ. ಸತ್ಯ, ಕರುಣೆ, ನೀತಿ, ಸಮಾನತೆ ಎನ್ನುವ ಮೂಲ ಮೌಲ್ಯಗಳ ಆಧಾರದ ಮೇಲೆ ಮೈದಾಳಿದ ಧರ್ಮಗಳು ಅವುಗಳ ಅನುಯಾಯಿಗಳ ಸ್ವಾರ್ಥ ಲಾಲಸೆಗಳಿಂದ ಜಾತಿ ಉಪಜಾತಿಗಳ ಚೌಕಟ್ಟಿನಲ್ಲಿ ಸಿಲುಕಿಕೊಂಡಿವೆ. ಸ್ನೇಹಿತರೆ, ಇದನ್ನು ಕಂಡೇ ರಾಮ್ ಮನೋಹರ ಲೋಹಿಯಾ ಹೇಳಿದ ಮಾರ್ಮಿಕ ನುಡಿಯಿದು. ದೀರ್ಘಾವಧಿಯ ರಾಜಕೀಯವೇ ಧರ್ಮ, ಅಲ್ಪಾವಧಿಯ ಧರ್ಮವೇ ರಾಜಕೀಯ ಅಂತ. ಈಗ ನಡೆಸಲು ಉದ್ದೇಶಿಸಿರುವ ಜಾತಿ ಗಣತಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದವರನ್ನು ಮೇಲೆತ್ತುವ ಸಾಧನವೋ ಅಥವಾ ಸಮಾಜವನ್ನು ಮತ್ತಷ್ಟು ವಿಭಜಿಸಿ ತುಳಿಯುವ ಸಾಧನವೋ ಎಂಬುದನ್ನು ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಸ್ನೇಹಿತರೆ, ನಮ್ಮ ದೇಶದ ಸಂವಿಧಾನವು ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ ತತ್ವಗಳ ಆಧಾರದ ಮೇಲೆ ನಿಂತಿದೆ. ಆದರೆ ಇತಿಹಾಸದಲ್ಲಿ ಜಾತಿ ಎಂಬ ಅಂಶವು ಶತಮಾನಗಳಿಂದ ಅತಿ ದೊಡ್ಡ ವಿಭಜನೆಯ ಮತ್ತು ಶೋಷಣೆಯ ಸಾಧನವಾಗಿ, ಅಸಮಾನತೆಯ ಮೂಲವಾಗಿ ಕಾರ್ಯನಿರ್ವಹಿಸಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರಗಳು ಕಾಲಕಾಲಕ್ಕೆ ಜಾತಿ ಆಧಾರಿತ ಸಮೀಕ್ಷೆಗಳನ್ನು ನಡೆಸಿ ಎಲ್ಲ ಸಮುದಾಯಗಳ ನಿಜವಾದ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುವುದರಲ್ಲಿ ತಪ್ಪಿಲ್ಲ. ಆದರೆ ಇದರಲ್ಲಿ ಪ್ರಾಮಾಣಿಕತೆ ಮತ್ತು ಪಾರದರ್ಶಕತೆ ಇಲ್ಲದೆ ಹೋದರೆ ಅನಾಹುತಕ್ಕೆ ಕಾರಣವಾಗುವ ಅಪಾಯವೂ ಕೂಡ ಇದೆ. ಸ್ನೇಹಿತರೆ, ಹಿಂದುಳಿದ ವರ್ಗಗಳ ಆಯೋಗವು ಜಾತಿ ಉಪಜಾತಿಗಳ ಹೆಸರುಗಳನ್ನು ಸರಿಯಾಗಿ ದಾಖಲಿಸುವುದಿಲ್ಲ. ಅನೇಕ ಹೆಸರುಗಳನ್ನು ತಪ್ಪಾಗಿ ನಮೂದಿಸಿದೆ. ಒಬ್ಬನೇ ರೈತ ಹೆಸರು ಬೇರೆ ಬೇರೆ ಸರ್ವೆ ನಂಬರ್, ಜಮೀನಿನ ದಾಖಲೆಗಳಲ್ಲಿ ಆಧಾರ್ ಕಾರ್ಡ್ ಒಂದೇ ಆಗಿದ್ದರೂ ಕಾಗುಣಿತದ ತಪ್ಪಿನಿಂದಾದ ಇಬ್ಬರು ಮೂವರು ರೈತರೆಂಬಂತೆ ಭೂಮಿ ಆನ್ಲೈನ್ನಲ್ಲಿ ಆಗಿದೆ. ಅದೇ ರೀತಿ ಆಯೋಗವು ಒಂದೇ ಸಮುದಾಯವನ್ನು ಬೇರೆ ಬೇರೆ ಉಚ್ಚಾರಣೆಯ ಪ್ರಕಾರ ದಾಖಲಿಸಿಕೊಂಡಿದೆ. ಈ ಜಾತಿ ಗಣತಿಗೆ ಸರಿಯಾದ ಸೂಕ್ತ ಪರಿಹಾರವೆಂದರೆ ಸರ್ಕಾರವು ಜನಗಣತಿಯನ್ನು ಮಾಡುವ ಮುನ್ನ ರಾಜ್ಯದಲ್ಲಿ ಯಾವ ಯಾವ ಜಾತಿಗಳಿವೆ ಎಂಬ ನಿಖರವಾದ ಮಾಹಿತಿಯನ್ನು ಸಂಗ್ರಹಿಸಬೇಕು. ಇದಕ್ಕಾಗಿಯೇ ಭಾಷಾಶಾಸ್ತ್ರಜ್ಞರು, ಇತಿಹಾಸಕಾರರು, ಸಮಾಜಶಾಸ್ತ್ರಜ್ಞರು ಹಾಗೂ ಸಮುದಾಯಗಳ ಪ್ರತಿನಿಧಿಗಳನ್ನೊಳಗೊಂಡ ಒಂದು ತಜ್ಞರ ಸಮಿತಿಯನ್ನು ನೇಮಿಸಬೇಕು.
ಈ ಸಮಿತಿಯು ಜಾತಿಯ ಹೆಸರಿನ ಪರಿಶುದ್ಧತೆಯನ್ನು ಪರಿಶೀಲಿಸಿ ರಾಜ್ಯದಲ್ಲಿ ನಿಜವಾಗಿ ಯಾವ ಯಾವ ಜಾತಿಗಳು ಇವೆ ಎಂದು ನಿರ್ಧರಿಸಬೇಕು. ಸ್ನೇಹಿತರೆ, ಸಮಿತಿಯು ನಿಗದಿಪಡಿಸಿದ ಜಾತಿಗಳ ಪಟ್ಟಿಯನ್ನು ಸಾರ್ವಜನಿಕವಾಗಿ ಪ್ರಕಟಿಸಿ ಜನರಿಂದ ಬರುವ ಆಕ್ಷೇಪಣೆಗಳನ್ನು ಪುನಃ ಪರಿಶೀಲಿಸಬೇಕು. ನಂತರ ಒಟ್ಟು ಜಾತಿಗಳ ಅಂತಿಮ ಪಟ್ಟಿಯನ್ನು ಸಿದ್ಧಪಡಿಸಿ ಆಯೋಗವು ಜಾತಿಗಳ ಕೋಡ್ಗಳನ್ನು ಪ್ರಕಟಿಸಬೇಕು. ಅನಂತರವೇ ಜಾತಿ ಗಣತಿ ಪ್ರಕ್ರಿಯೆಯನ್ನು ಆರಂಭಿಸಬೇಕು. ಸಂಗ್ರಹಿಸಿದ ವ್ಯಕ್ತಿಗತ ಮಾಹಿತಿಯು ಸೋರಿಕೆಯಾಗದಂತೆ ದತ್ತಾಂಶವನ್ನು ಸಂರಕ್ಷಿಸಬೇಕು. ಸ್ನೇಹಿತರೆ, ಜಾತಿ ಗಣತಿಯು ಸಮಾಜದಲ್ಲಿ ಸಮಾನತೆ ಮತ್ತು ನ್ಯಾಯ ಒದಗಿಸಲು ಬೇಕಾದ ಮಾನದಂಡ. ಆದರೆ ಅದು ತಪ್ಪಾದ ಅಂಕಿಅಂಶಗಳಿಂದ ಕೂಡಿದ್ದರೆ ಸರ್ಕಾರವು ನಾಡಿನ ಜನರ ವಿಶ್ವಾಸವನ್ನು ಕಳೆದುಕೊಳ್ಳುತ್ತದೆ. ಸಮೀಕ್ಷೆಯ ಉದ್ದೇಶ ಹಿಂದುಳಿದ ವರ್ಗದವರಿಗೆ ನ್ಯಾಯ ಒದಗಿಸುವುದು. ಆದ ಕಾರಣ ಸಮೀಕ್ಷೆಯನ್ನು ನಡೆಸುವ ಮೊದಲು ಜಾತಿಗಳ ಹೆಸರು ತಜ್ಞರ ಪರಿಶೀಲನೆಯೊಂದಿಗೆ ನಿಖರ, ಪರಿಶುದ್ಧ ಹಾಗೂ ಪಾರದರ್ಶಕತೆಯಿಂದ ಕೂಡಿರಬೇಕು. ಈಗಿನಂತೆ ಮತ್ತು ಗೊಂದಲದ ಗೂಡಾಗಬಾರದು. ಜನರು ಬೀದಿಗಿಳಿದು ಪ್ರತಿಭಟಿಸಿ ಹಿಂಸಾಚಾರ ಮಾಡುವಂತಾಗಬಾರದು. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.